ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕೀರ್ತಿ ಜಯಲಾಭ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ವೃಷಭ ರಾಶಿಯ ಜನವರಿ ತಿಂಗಳ ಭವಿಷ್ಯವನ್ನು ಈಗ ಗಮನಿಸೋಣ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತಾರರ ವಾರ್ಷಿಕ ಭವಿಷ್ಯವನ್ನು ಹನ್ನೆರಡು ರಾಶಿಗಳ ಪ್ರತ್ಯೇಕ ಭವಿಷ್ಯವನ್ನು ಪ್ರಸಾರ ಮಾಡಿದ್ದೇನೆ. ಅದನ್ನು ಹಲವರು ವೀಕ್ಷಿಸಿದವರ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರೋ ವೀಕ್ಷಿಸಿಲ್ಲ, ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾದ ಈ ವರ್ಷದ ಸಂಪೂರ್ಣ ಸಮಗ್ರ ಭವಿಷ್ಯವನ್ನು ವೀಕ್ಷಣೆ ಮಾಡಿಕೊಳ್ಳಿ. ಇಲ್ಲಿ ವೃಷಭ ರಾಶಿಯ ಜನವರಿ ತಿಂಗಳ ಭವಿಷ್ಯವನ್ನು ಗಮನಿಸುವಾಗ ನಿಮಗೆ ಈ ತಿಂಗಳ ವಾಕ್ಯವಾಗಿ ವೃತ್ತಿ ಧನ ಸಮೃದ್ಧಿ ಶುಭ ಕಾರ್ಯ ಸಿದ್ಧಿ ಪಂಚಗ್ರಹ ಕೃಪೆ ಎಂಬಂಥ ಒಂದು ವಾಕ್ಯ ಈ ತಿಂಗಳಲ್ಲಿ ನಿಮ್ಮದಾಗಿದೆ. ವೃತ್ತಿ ಧನ ಸಮೃದ್ಧಿ ಶುಭ ಕಾರ್ಯ ಸಿದ್ಧಿ ಅನ್ನೋದು ಅಂದರೆ ಈ ತಿಂಗಳ ಫಲಿತಾಂಶ ನಿಮಗೆ ಬಹಳ ಉತ್ತಮವಾಗಿ ಇದೆ ಅಂತ ಅದರ ಅರ್ಥ. ಅಲ್ಲಿ ಐದು ಗ್ರಹಗಳ ಬೆಂಬಲ ನಿಮಗೆ ಇರುತ್ತೆ. ಪಂಚಗ್ರಹ ಕೃಪೆ, ಅಲ್ಲಿ ಬುಧ, ಗುರು, ಶುಕ್ರ, ಶನಿ, ರಾಹು ಕೇತುಗಳ ಬಂದು ಬೆಂಬಲ ಇರುವಂಥದ್ದು. ವಿಶೇಷವಾಗಿ ಶುಭ ಗ್ರಹಗಳ ಪಟ್ಟಿಯಲ್ಲಿರುವಂತಹದ್ದು ಬುಧ, ಗುರು, ಶುಕ್ರರು ಶುಭ ಗ್ರಹಗಳ ಪಟ್ಟಿಯಲ್ಲಿರುವಂಥವ್ರು. ಅದೇ ರೀತಿ ಚಂದ್ರನ ಅನುಕೂಲ ಸಹ ತಾರತಮ್ಯ ಇಲ್ಲದೆ ನಿಮಗೆ ಈ ತಿಂಗಳಲ್ಲಿ ಸಿಗಲಿದೆ. ಹಾಗೆ ಶುಭ ಗ್ರಹಗಳ ವಿಶೇಷವಾದ ಒಂದು ಬೆಂಬಲ ಇರುವಂಥದ್ದು. ಅದೇ ರೀತಿ ದೀರ್ಘಚಾರಿ ಗ್ರಹಗಳಲ್ಲಿ ವಿಶೇಷವಾಗಿ ಅಪರೂಪಕ್ಕೆ ಫಲ ಕೊಡುವಂಥ ಶನಿ ಮಹಾರಾಜರ ಒಂದು ಲಾಭಸ್ಥಾನದ ಪ್ರಭಾವ, ಅದೇ ರೀತಿ ರಾಹುವಿನ ಕರ್ಮಸ್ಥಾನದ ಪ್ರಭಾವ ಸಹ ನಿಮಗೆ ಈ ತಿಂಗಳಲ್ಲಿ ಅನುಕೂಲವಾಗಿ ಬಂದಿವೆ. ಹಾಗಾಗಿ ಇತರ ಕೆಲವು ರಾಶಿಗಳಿಗೆ ಗಮನಿಸಿದಾಗ ಅಥವಾ ಕೆಲವೊಂದು ರಾಶಿಗಳ ಒಂದು ಅದೃಷ್ಟದ ಒಂದು ಹೋಲಿಕೆ ಮಾಡಿದಾಗ ನಿಮಗೆ ಅದೃಷ್ಟ ಈ ತಿಂಗಳಲ್ಲಿ ಬಹಳ ಒಂದು ಉತ್ತಮವಾಗಿ ಬರುವಂಥ ಅವಕಾಶ ಇರುತ್ತೆ. ವಿಶೇಷವಾಗಿ ಹಣದ ವಿಚಾರವನ್ನು ಗಮನಿಸಿದಾಗ, ಹಣದ ವಿಚಾರ ಅಂದರೆ ಈಗ ನಮಗೆ ಪ್ರತಿಯೊಂದಕ್ಕೂ ಧನವೇ ಪ್ರಧಾನ ಅನ್ನೋ ಒಂದು ಯುಗದಲ್ಲಿ ನಾವಿದ್ದೇವೆ. ಹಣದ ಅವಶ್ಯಕತೆ ಪ್ರತಿಯೊಂದು ವಿಚಾರಕ್ಕೂ ಇರುವ ಕಾರಣ ಅಲ್ಲಿ ಹಣದ ವಿಚಾರ ಗಮನಿಸಿದಾಗ ನಿಮಗೆ ಶುಕ್ರಾನುಗ್ರಹ, ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರ ಅಂತ ರಾಶಿಯಾಧಿಪತಿಯ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಅದ್ಭುತವಾಗಿ ಇದೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟು ನಿಮಗೆ ಸಮೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಆದಾಯ ಬರುತ್ತೆ. ಜೊತೆಗೆ ಹಿಂದೆ ನೀವು ಪೆಂಡಿಂಗ್ ಇದ್ದ ಯಾವುದೇ ನಿಮಗೆ ಹಣಕಾಸು ಬರಬೇಕಾಗಿದ್ದು ಜನವರಿ ತಿಂಗಳಲ್ಲಿ ಬರುವಂಥದ್ದು. ಜೊತೆಗೆ ಹಣಕ್ಕೆ ಸಂಬಂಧಪಟ್ಟ ಏನು ಒಪ್ಪಂದಗಳು ಏರ್ಪಡ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶ, ಜೊತೆಗೆ ಹೊಸ ಹೂಡಿಕೆಗೆ ನಿಮಗೆ ಹೆಚ್ಚಿನ ಪ್ರತಿಫಲ ಬರುವಂಥದ್ದು, ಅಥವಾ ಹಿಂದೆ ಮಾಡಿದ ಹೂಡಿಕೆಯ ಪ್ರತಿಫಲ ಈಗ ಬರುವಂಥದ್ದು, ಹಿಂದೆ ಕೊಟ್ಟ ಸಾಲದ ಹಣ ಈಗ ನಿಮಗೆ ಮರಳಿ ಬರುವಂಥದ್ದು. ಅದೇ ರೀತಿ ಉದ್ಯೋಗದಲ್ಲಿ ಇರುವವರಿಗೆ ಅವರಿಗೆ ಈಗ ಹಣಕಾಸಿನ ಯಾವುದೇ ಪ್ರಯೋಜನ ಆಗ್ಬೋದು, ಇನ್ಸೆಂಟಿವ್, ಬಡ್ತಿ, ಪ್ರಮೋಷನ್ ಅಥವಾ ಏನಾದರೂ ನಿಮಗೆ ಸಿಗುವಂಥ ಒಂದು ಪ್ರೋತ್ಸಾಹಧನ ಇವೆಲ್ಲ ಸಿಗುವಂಥದ್ದು. ಅದೇ ರೀತಿ ವ್ಯಾಪಾರ ಮಾಡೋರಿಗೆ, ಉದ್ದಿಮೆ ಮಾಡೋರಿಗೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಈ ತಿಂಗಳಲ್ಲಿ ಹೆಚ್ಚಿನ ಲಾಭ ಮತ್ತು ಆದಾಯ ಬರುತ್ತೆ. ಬಹಳ ಕಾಲದಿಂದ ಆಗದಿದ್ದ ಹಣಕಾಸಿನ ಸ್ಟೆಬಿಲಿಟಿ ಅಂದರೆ ಹಣಕಾಸಿನ ಒಂದು ಸುಸ್ಥಿರತೆ ಅಥವಾ ಒಂದು ಸಮೃದ್ಧಿ ಈ ತಿಂಗಳಲ್ಲಿ ನಿಮಗೆ ಕಂಡು ಬರುತ್ತೆ. ಹಾಗಾಗಿ ವಿಶೇಷವಾಗಿ ಶುಕ್ರ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಒಂದು ವರದಾನವಾಗಿ ಬಂದಿದೆ.
ಇನ್ನು ಶುಭ ಕಾರ್ಯ ಸಿದ್ಧಿ ಎಂಬ ವಾಕ್ಯವನ್ನು ಸಹ ಗಮನಿಸಿರ್ಬೋದು. ಅಲ್ಲಿ ನಿಮಗೆ ಗುರುವಿನ ಅನುಕೂಲ, ಗುರುವಿಗೆ ತಾತ್ಕಾಲಿಕ ವಕ್ರಗತಿ ಇದ್ದರೂ ಸಹಿತ ಅಲ್ಲಿ ಗುರುವಿನ ಅನುಕೂಲ ನಿಮಗೆ ಸಹಾಯಕ್ಕೆ ಬರುವಂಥದ್ದು. ಶುಕ್ರ, ಗುರು ಮತ್ತು ಬುಧರು ಏಕಕಾಲದಲ್ಲಿ ಉತ್ತಮ ಫಲವನ್ನು ಕೊಡುವಾಗ ಶುಭ ಕಾರ್ಯಗಳು ಅಂದರೆ ಮದುವೆ, ಮುಂಜಿ ಅಥವಾ ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ವಾಹನ ಕೊಳ್ಳುವಂಥದ್ದು, ನಿಮಗೆ ಇಷ್ಟಪಟ್ಟಂತಹ ಒಂದು ಸ್ಥಳಗಳಿಗೆ ಪ್ರವಾಸ, ಯಾತ್ರೆ ಹೋಗುವಂಥದ್ದು, ಈ ರೀತಿ ಹಲವಾರು ಶುಭ ಕಾರ್ಯಗಳಿಗೆ, ಮಂಗಲ ಕಾರ್ಯಗಳಿಗೆ ಈ ಒಂದು ನಿಮಗೆ ಕಾಲ ಪೂರಕವಾಗಿ ಬರ್ಬೋದು. ಅದು ಭಾಳ ಕಾಲದಿಂದ ನೆನೆಗುದಿಗೆ ಬಿದ್ದಂಥ ಹಲವಾರು ಜೀವನದ ಪ್ರಮುಖ ಘಟನೆಗಳು ಈ ತಿಂಗಳಲ್ಲಿ ಘಟಿಸ್ಬೋದು. ಮದುವೆನೋ, ಉದ್ಯೋಗನೋ, ಅದು ಉದ್ಯಮ ಆರಂಭ ಮಾಡುವಂಥದ್ದು, ಇಂಡಸ್ಟ್ರಿ ಆರಂಭ ಮಾಡುವಂಥದ್ದು, ಈ ರೀತಿ ಪ್ರಮುಖ ಘಟನೆಗಳಿಗೆ ಈ ಜನವರಿ ತಿಂಗಳು ಸಾಕ್ಷಿ ಆಗ್ಬೋದು. ಅಥವಾ ಅಂತಹ ಘಟನೆಗಳಿಗೆ ಚಾಲನೆ, ಅಂದರೆ ಇನಿಷಿಯೇಟಿವ್ ಅಂತ ಹೇಳೋದು, ಅಂತಹ ಒಂದು ಚಾಲನೆ ಈಗ ಸಿಗುವಂಥ ಅವಕಾಶ ಜನವರಿ ತಿಂಗಳಲ್ಲಿ ಗ್ರಹ ಬೆಂಬಲದಿಂದ ಬರ್ತಾ ಇದೆ. ಹಾಗೆಯೇ ಈ ಶುಭ ಕಾರ್ಯ ಸಿದ್ಧಿ, ಪಂಚಗ್ರಹಗಳು ನಿಮಗೆ ಒಲಿದು ಬರ್ತವೆ ಅಂತ. ಅಲ್ಲಿ ಬುಧ ಅನುಕೂಲ ಸಹ ನಿಮಗೆ ಬಹಳ ಉತ್ತಮವಾಗಿರುತ್ತೆ. ಆಗಲೇ ಹೇಳಿದಂತೆ ನಿಮಗೆ ವಿಶೇಷವಾಗಿ ಶುಕ್ರನ ಅನುಕೂಲ ಜೊತೆಗೆ ಬುಧನೂ ಸಹ ಪೂರಕವಾಗಿರುವ ಕಾರಣ ವ್ಯಾಪಾರ, ಉದ್ಯಮೆ ಚಟುವಟಿಕೆಗಳು, ಹೊಸದರ ಆರಂಭ, ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು. ಇನ್ನು ಯುವಕರು, ವಿದ್ಯಾರ್ಥಿ ಸಾಧಕರು ಇದ್ದರೆ ಅವರಿಗೆ ಸಹ ಅವಕಾಶ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಬರುವಂಥದ್ದು. ಹೊಸದರ ಆರಂಭ ಮಾಡುವಂಥ ಯೋಜನೆ ಇರುವಂಥ ಯುವ ವೃಂದದವರಿಗೆ ಅದು ಸರ್ಕಾರದ ಯೋಜನೆ ಅಥವಾ ಇನ್ನಿತರ ಯಾವುದೇ ಸಾರ್ವಜನಿಕ ಮೂಲದ ಪ್ರಯೋಜನಗಳು ಸಿಗುವಂಥದ್ದು. ಹಿಂದೆ ಸ್ಥಳಾವಕಾಶ ಸಿಗದೇ ಇದ್ದಂಥ ಉದ್ಯಮಿ ವ್ಯಾಪಾರಿಗಳಿಗೆ ಈಗ ಉತ್ತಮವಾದೊಂದು ಅಂಗಡಿನೋ, ಸ್ಟೋರೋ ಅಥವಾ ಸ್ಥಳ ಅವಕಾಶವನ್ನು ಈಗ ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾವುದೇ ಪ್ರಯತ್ನ ಮಾಡಿದ್ರೆ ಸಫಲತೆ ಅಂದರೆ ಸಕ್ಸಸ್ ರೇಟ್ ಈಗ ಬಹಳ ಇದೆ. ಯಾವುದೇ ಒಪ್ಪಂದ ಮಾಡಲಿಕ್ಕೆ, ಸಹಿ ಮಾಡಲಿಕ್ಕೆ, ಯಾವುದಾದ್ರು ಶುಭ ಕಾರ್ಯಗಳಿಗೆ ಚಾಲನೆ ಸಿಗಲಿಕ್ಕೆ, ಅಥವಾ ಏನಾದರೂ ಒಂದು ಉತ್ತಮ ಖರೀದಿಗಳನ್ನು ಮಾಡಲಿಕ್ಕೆ, ಪರ್ಚೇಸ್ ಮಾಡಲಿಕ್ಕೆ ಬಹಳ ಉತ್ತಮ ಅವಕಾಶಗಳು ಬಂದಿವೆ. ಅನೇಕ ರೀತಿಯ ಉತ್ತಮ ಲಾಭಗಳು ನಿಮ್ಮ ಪರವಾಗಿ ಆಗುವಂಥದ್ದು. ಗುರುಗ್ರಹದ ಬೆಂಬಲ ನಿಮಗೆ ಇದೆ. ಗುರು ಮಹಾರಾಜರಿಗೆ ವಕ್ರಗತಿ ಇದ್ದರೂ ಸಹಿತ ಅವರಿಂದ ನಿಮಗೆ ಹೆಚ್ಚಿನ ಉತ್ತಮ ಪರಿಣಾಮಗಳನ್ನು ಈ ಜನವರಿ ತಿಂಗಳಲ್ಲಿ ವೃಷಭ ರಾಶಿ ನಿರೀಕ್ಷೆ ಮಾಡ್ಬೋದು. ಆಗಲೇ ಹೇಳಿದಂತೆ ಶುಕ್ರ ಅನುಗ್ರಹ ಇರುವ ಕಾರಣ ಹಣದ ಯಾವುದೇ ಕೊರತೆ ಇರುವುದಿಲ್ಲ. ಹಣದ ಸಮಸ್ಯೆ ಬೇಗನೆ ನಿವಾರಣೆ ಆಗುತ್ತೆ. ಇನ್ನು ಶನಿ ಮಹಾರಾಜರು ಅತ್ಯಪೂರ್ವವಾಗಿ ನಿಮಗೆ ಗೊತ್ತಿರುವಂತೆ ಹಿಂದಿನ ವಿಡಿಯೋಗಳ ಸಹ ಹೇಳಿದ್ದೇನೆ, ನಿಮಗೆ ಅವರು ನಿರಂತರವಾಗಿ ಲಾಭಸ್ಥಾನದ ಲಾಭವನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗಾಗಿ ಅನೇಕ ರೀತಿಯ ಆಕಸ್ಮಿಕ ಧನ ಲಾಭ ಆಗುವಂಥದ್ದು, ಕೌಟುಂಬಿಕ ಮೂಲದ ಹಣ ಸಿಗುವಂಥದ್ದು, ಆಸ್ತಿ ವಿವಾದಗಳಿಂದ ಪರಿಹಾರ ಆಗುವಂಥದ್ದು, ಸರ್ಕಾರದ ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಆಗುವಂಥದ್ದು, ಯಾವುದೇ ರೀತಿಯ ಕೇಸು ಅಥವಾ ವಿವಾದಗಳಿದ್ದರೆ ಅದರಲ್ಲಿ ನಿಮಗೆ ಹೆಚ್ಚಿನ ಒಂದು ಕಂಪನ್ಸೇಷನ್ ಅಥವಾ ಹಣದ ಒಂದು ಪರಿಹಾರ ನಿಮಗಳು ಸಿಗುವಂಥದ್ದು. ಇನ್ನು ಮಾಡುವಂಥ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ಸಹ ಹಾಗೆ ಅನೇಕ ನಿಮಗೆ ಜನ ಬೆಂಬಲ, ಧನ ಬೆಂಬಲ ಸಿಗುವಂಥದ್ದು. ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಬೇಗನೆ ನಿಮ್ಮ ಪರವಾಗಿ ಕೈಗೂಡುವಂಥದ್ದು. ಇಂಥ ಅವಕಾಶಗಳು ನಿಮಗೆ ಶನಿ ಭಗವಂತರು ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಕೌಟುಂಬಿಕ ಜೀವನ ಉತ್ತಮಗೊಳ್ಳುತ್ತೆ, ಆರೋಗ್ಯ ಉತ್ತಮಗೊಳ್ಳುತ್ತೆ. ಜೊತೆಗೆ ಹಿಂದೆ ಇದ್ದ ಕೌಟುಂಬಿಕ ಸಮಸ್ಯೆಗಳು ಈಗ ಪರಿಹಾರ ಆಗಿ ಒಂದು ಮನೆಯಲ್ಲಿ ಸುಸ್ಥಿರತೆ, ಶಾಂತಿ, ನೆಮ್ಮದಿ ನೆಲೆಸಲಿಕ್ಕೆ ಶನಿ ಮಹಾರಾಜರು ಈ ಜನವರಿ ತಿಂಗಳಲ್ಲಿ ಸಹ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ನು ಆಗಲೇ ಹೇಳಿದಂತೆ ರಾಹುವಿನ ಕರ್ಮಸ್ಥಾನದ ಬೆಂಬಲ, ರಾಹು ನಿಮಗೆ ವರ್ಷ ಪೂರ್ತಿ ವಿಶೇಷವಾದ ಉತ್ತಮ ಬೆಂಬಲವನ್ನು ಕೊಡುವಂಥ ಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಕೆಲಸ ಕಾರ್ಯಗಳು ಕೈಗೊಳ್ಳುತ್ತವೆ. ನ್ಯಾಯಾಲಯ ಮೂಲ, ಕೋರ್ಟ್ ಕಚೇರಿ ಮೂಲ ಮತ್ತು ಸರ್ಕಾರಿ ಇಲಾಖೆಗಳ ಮೂಲ ಇವುಗಳಿಂದ ಆಗಬೇಕಾದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿಕ್ಕೆ ರಾಹುವಿನ ಬೆಂಬಲ. ವಿದ್ಯಾರ್ಥಿ, ಯುವಕರು, ಸಾಧಕರು ಇದ್ದರೆ ಅವರಿಗೆ ವಿಶೇಷವಾಗಿ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು ಸಿಗುವಂಥದ್ದು, ಭಯ ಬಹುಮಾನ ಪ್ರೈಸ್ಗಳು ಸಿಗುವಂಥದ್ದು. ಇನ್ನು computer, electronic, T V, cinema, ಮಾಧ್ಯಮ ಮುಂತಾದ ಫೀಲ್ಡ್ಗಳಲ್ಲಿ ಇರೋರಿಗೆ ವಿಶೇಷವಾದ ಅವಕಾಶಗಳು ಅಥವಾ ಅವರಿಗೆ ವಿಶೇಷವಾದ ಒಂದು ಲಾಭ, ಪ್ರಯೋಜನಗಳು, ಪ್ರಶಸ್ತಿ ಪುರಸ್ಕಾರಗಳು ಸಿಗಲಿಕ್ಕೆ ಸಹ ರಾಹು ನಿಮಗೆ ಜನವರಿ ತಿಂಗಳಲ್ಲಿ ಬೆಂಬಲಕ್ಕೆ ಇದ್ದಾನೆ. ಹಾಗಾಗಿ ಈ ವೃಷಭ ರಾಶಿಯವರು ಯಾವುದೇ ವೃತ್ತಿಯಲ್ಲಿರಲಿ, ಯಾವುದೇ ಶಿಕ್ಷಣ ಪಡೀತಾ ಇರಲಿ ಅಥವಾ ಯಾವುದೇ ಒಂದು ಉದ್ಯಮ ವ್ಯಾಪಾರ ಮಾಡ್ತಾ ಇರಲಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಈ ತಿಂಗಳಲ್ಲಿ ನಿಮಗೆ ಅಭಿವೃದ್ಧಿ ಇದೆ. ನಿಮ್ಮ ನಿಮ್ಮ ಮಾಡುವಂತಹ ವೃತ್ತಿಯಲ್ಲಿ ನಿಮಗೆ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಬಹಳ ಕಾಲದಿಂದ ಕಾಯ್ತಾ ಇದ್ದ ಹಲವಾರು ಕನಸುಗಳು ಈ ಜನವರಿ ತಿಂಗಳಲ್ಲಿ ಕೈಗೂಡಲಿವೆ. ಶುಭ ಕಾರ್ಯದ ಸಿದ್ಧತೆ ಮಾಡುವಂಥ ಶುಭ ಮಂಗಳ ಯೋಜನೆಗಳು, ಮನೆ ಮನೆಯ ಗೃಹ ಪ್ರವೇಶ ಇರ್ಬೋದು, ಮದುವೆ ಮುಂಜಿಗಳಿರ್ಬೋದು, ಅಥವಾ ಯಾವುದಾದ್ರು ಒಂದು ಶುಭ ಆರಂಭಗಳಿರ್ಬೋದು, ಅವಕ್ಕೆ ಒಂದು ಸಿದ್ಧತೆಯ ಸಂಭ್ರಮದಲ್ಲಿ ನೀವು ಇರುವಂಥ ಅವಕಾಶ ಇದೆ. ಗುರು ಹಿರಿಯರ ಆಶೀರ್ವಾದ ಸಹ ನಿಮ್ಮ ಮೇಲೆ ಇರುವಂಥದ್ದು. ಅನೇಕ ಶುಭ ಫಲಗಳು ಈ ಹೊಸದ ವರ್ಷದ ಆರಂಭದ ತಿಂಗಳಲ್ಲಿ ಈ ವೃಷಭ ರಾಶಿಯವರು ಖಂಡಿತವಾಗಿ ನಿರೀಕ್ಷೆ ಮಾಡ್ಬೋದಾಗಿದೆ. ಈ ಪಂಚಗ್ರಹಗಳ ಕೃಪೆ ಇದ್ದಾಗೆ ಕೆಲವೊಂದು ಗ್ರಹಗಳು ವಿರುದ್ಧವಾಗಿ ಇರುವಂಥದ್ದು ಸಹ ಇರುತ್ತೆ. ಉದಾಹರಣೆಗೆ ಇಲ್ಲಿ ಮಂಗಳ ನಿಮಗೆ ವಿರುದ್ಧವಾಗಿರ್ತಾನೆ. ಇನ್ನು ಬುಧನು ನಿಮಗೆ ತಿಂಗಳ ಹದಿನೇಳರ ಬಳಿಕ ಹದಿನೇಳರಿಂದ ನಿಮಗೆ ವಿರುದ್ಧವಾಗಿರುವಂತಹ ಸನ್ನಿವೇಶ ಬರ್ಬೋದು. ಕೇತು ನಿಮಗೆ ತಿಂಗಳಲ್ಲಿ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಬುಧನ ಅನುಕೂಲತೆ ನಿಮಗೆ ಈ ತಿಂಗಳ ಹದಿನಾರರ ಬಳಿಕ ಅಂದರೆ ಹದಿನೇಳರಿಂದ ನಿಮಗೆ ಬುಧನ ಸಹ ವಿರುದ್ಧವಾಗಿ ಬರ್ಬೋದು. ಹಾಗೆ ಇವೆಲ್ಲ ವೈರುಧ್ಯಗಳನ್ನು ನೀವು ಹೇಗೆ ಎದುರಿಸ್ಬೋದು ಅಂದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ಮಾಡ್ಬೋದು. ಈ ವೈರುಧ್ಯಗಳಿಂದ ಕೆಲವೊಮ್ಮೆ ನಿಮಗಲ್ಲಿ ಅಪವಾದಗಳು ಬರುವಂಥದ್ದು, ಕಲಹ ಆಗುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ, ಹೊಟ್ಟೆ ನೋವು, ಅಜೀರ್ಣದಂಥ ಸಮಸ್ಯೆಗಳು ಕಾಣಿಸ್ಬೋದಾಗಿದೆ. ಅದರ ಹೊರತು ಎಂತಿನ ಗಂಭೀರವಾದ ಅಡ್ಡ ಪರಿಣಾಮಗಳಿಲ್ಲ. ಹಾಗೆ ನಿಮಗೆ ಇರತಕ್ಕಂಥ ಈ ಅಶುಭ ಗ್ರಹಗಳ ಅಥವಾ ನಿಮಗೆ ವಿರುದ್ಧ ಫಲವನ್ನು ಕೊಡುವಂಥ ಗ್ರಹಗಳ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ, ಶಿವನ ಭಕ್ತಿ ಅಥವಾ ವಿಷ್ಣುವಿನ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ನಿಮಗೆ ಇಷ್ಟಪಟ್ಟಂತಹ ಈ ಗ್ರಾಮ ದೇವತೆ, ಕುಲದೇವತೆ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡುವಂಥದ್ದು. ಇದಲ್ಲದೆ ನಿಮಗೆ ಚಂದ್ರನ ಅನುಕೂಲ ಇರುವಂಥ ಹದಿನೈದು ದಿನಾಂಕಗಳು ಬರ್ತವೆ. ಆ ದಿನಾಂಕಗಳಲ್ಲಿ ಯಾವುದಂದರೆ ಜನವರಿಯ ಡೇಟ್ಗಳನ್ನು ಗಮನಿಸಿದರೆ ಜನವರಿಯಲ್ಲಿ ಒಂದು, ನಾಲ್ಕು, ಐದು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಹದಿನೈದು ದಿನಾಂಕಗಳು ನಿಮಗೆ ಒಟ್ಟು ಈ ತಿಂಗಳಲ್ಲಿ ಚಂದ್ರನ ಅನುಕೂಲ ಇರುವಂತಹ ಡೇಟ್ಗಳು ಸಿಕ್ಕಿವೆ. ಅದನ್ನು ಸಹ ನೀವು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಅಥವಾ ಪ್ರಮುಖ ಸಹಿ ಒಪ್ಪಂದಗಳಿಗೆ, ಅಗ್ರಿಮೆಂಟ್ಗಳಿಗೆ ಭೇಟಿಯಾಗಲಿಕ್ಕೆ ಅಥವಾ ಇನ್ನಿತರ ವಿಚಾರಗಳಿಗೆ ಈ ಶುಭ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಬಳಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ನಾಲ್ಕು ಅಥವಾ ಐದು ಗ್ರಹಗಳು ಉತ್ತಮವಾದ ಫಲವನ್ನು ಕೊಡ್ತವೆ. ಚಂದ್ರನ ಅನುಕೂಲವಾಗಿ ಆರು ಗ್ರಹಗಳಿಂದ ಉತ್ತಮ ಫಲವನ್ನು ಪಡೆಯುವಂಥ ಅವಕಾಶ ನಿಮಗೆ ಈ ತಿಂಗಳಲ್ಲಿ ಒದಗಿ ಬರಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ ನೀವು ವೈಟ್ ಅಥವಾ ಬಿಳಿಯ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ, ಗ್ರೇ ಅಥವಾ ಬೂದು ಬಣ್ಣ ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಗ್ರೇ, ವೈಟ್, ಬ್ಲೂ ಬಣ್ಣಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ರಾಹು, ಶುಕ್ರ ಮತ್ತು ಶನಿ ಮಹಾರಾಜರು ತಿಂಗಳ ಪೂರ್ತಿ ನಿಮಗೆ ಅನುಕೂಲವಾಗಿ ಸ್ಥಾನದಲ್ಲಿದ್ದಾರೆ. ಅವರ ಸಂಖ್ಯೆಗಳಾದ ನಾಲ್ಕು ಆರು ಎಂಟು ಫೋರ್ ಸಿಕ್ಸ್ ಏಯ್ಟ್ ಎಂಬಂಥ ಸಂಖ್ಯೆಯನ್ನು ಮಾಸ ಪೂರ್ತಿ ಬಳಸ್ಕೊಳ್ಳುತ್ತದೆ. ಗುರುವಿನ ಅನುಕೂಲತೆ ನಿಮಗೆ ಒಂದು ಕೆಲವೊಂದು ಸಾಂದರ್ಭಿಕವಾಗಿ ಸಿಗ್ಬೋದು, ಕೆಲವೊಮ್ಮೆ ಸಾಂದರ್ಭಿಕವಾಗಿ ಸಿಗಬೇಕು ಹೋಗ್ಬೋದು. ಯಾಕಂದರೆ ಗುರು ಮಹಾರಾಜರಿಗೆ ವಕ್ರಗತಿ ಇರುವ ಕಾರಣ ಎಲ್ಲೋ ಅಥವಾ ಹಳದಿ ಬಣ್ಣ ಹಾಗೂ ಸಂಖ್ಯೆ ಮೂರನ್ನು ನೀವು ವಿವೇಚನೆ ಮಾಡಿಕೊಂಡು ಬಳಸ್ಕೋಬೋದು. ಇನ್ನು ನಿಮಗೆ ಬುಧನ ಅನುಗ್ರಹ ಇರುವಂಥದ್ದು ಈ ತಿಂಗಳ ಹದಿನಾರವರೆಗೆ ಇರುತ್ತೆ. ಜನವರಿ ತಿಂಗಳ ಹದಿನಾರವರೆಗೆ ಬುಧನ ಅನುಕೂಲ ಇರುತ್ತೆ. ಅಲ್ಲಿವರೆಗೆ ಹದಿನಾರವರೆಗೆ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ಬಳಸ್ಕೊಳ್ಳುವಂಥದ್ದು. ಇವೆಲ್ಲವನ್ನು ಗಮನಿಸಿದಾಗ ಈ ವೃಷಭ ರಾಶಿಗೆ ಈ ಜನವರಿ ತಿಂಗಳಲ್ಲಿ ಅನೇಕ ರೀತಿಯ ಇಷ್ಟಗಳು ಕೈಗೂಡುವಂಥ ಸಾಧ್ಯತೆ ಬಹಳ ಇರುತ್ತವೆ. ದೀರ್ಘಕಾಲದ ಹಲವಾರು ನಿಮ್ಮ ಕನಸುಗಳು ಕೈಗೂಡುವಂಥದ್ದಿರುತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ, ಶುಭ ಕಾರ್ಯ ಸಿದ್ಧಿ, ಆರ್ಥಿಕವಾಗಿ ಅಭಿವೃದ್ಧಿ ಮುಂತಾದ ಶುಭ ಫಲಗಳು ನಿಮಗೆ ಸೂಚನೆ ಕೊಟ್ಟಿವೆ. ಅದನ್ನು ನೀವು ಉತ್ತಮ ಒಂದು ಮನಸ್ಸಿಂದ ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮಿಂದಾಗುವ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗಗಳನ್ನು ಆಶ್ರಯ ಮಾಡಿಕೊಂಡು ಬನ್ನಿ. ನಿಮ್ಮ ಗುರು ಹಿರಿಯರನ್ನು ಹಾಗೂ ನಿಮ್ಮ ತಂದೆ ತಾಯಿಯವರನ್ನ ಗೌರವಿಸಿ ಆಶೀರ್ವಾದ ಪಡೆಯಿರಿ. ಎಲ್ಲ ವೃಷಭ ರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಹೊಸ ವರ್ಷದಲ್ಲಿ ನಿಮಗೆ ಮತ್ತೊಮ್ಮೆ ಶುಭದಾಯಕ ಫಲಗಳು ಸಿದ್ಧಿಯಾಗಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.